ಸಾಂಸಾರಿಕವಾಗಿ ಸಂತೋಷದಿಂದ ಕಾಲವನ್ನು ಕಳೆಯುತ್ತಿದ್ದ ನಮ್ಮ ದಾಂಪತ್ಯ ಜೀವನದ ಮೇಲೆ ಯಾರದ್ದೋ ಕೆಟ್ಟ ಕಣ್ಣು ಬಿತ್ತು ಪ್ರಭುವೇ. ಅಲ್ಲ, ಯಾರದ್ದೋ ಬಿದ್ದದಲ್ಲ, ವ್ಯಕ್ತಿಯೋರ್ವನ ಜೀವನದ ಹಣೆಬರಹಕ್ಕೆ ಪ್ರಾರಬ್ಧಕ್ಕೆ ಕಾರಣೀಕರ್ತನಾದ ಆ ಬ್ರಹ್ಮನೇ ನಮ್ಮ ಬದುಕನ್ನು ಹಾಳು ಮಾಡಿದ ಪ್ರಭುವೇ. ಕ್ಲಾಂತವೀದ
ವ್ಯಸನ ಪಡಬೇಡ, ವ್ಯಾಕುಲ ಪಡಬೇಡ ಇರಾವತಿ.
ಮಾಲಿನಿರನ್ನೇ ಮನದೆ ಬಳಲುವೆಯ ದುಮಾನದೆ ಬಳಲುವೆಯ ಜಾಣೆ ಧೈರ್ಯವ ತಾಳೆ ಏಳನಯನೆ ನಂಬಿದವರನು ಆ ವೇಣುದರ ಕೈ ಬಿಡುವನೆ ಭವಾನವದ ಕೈವರ್ತಕನವ ಗೀರ್ವಾಣಾಂತನ ಭಜಿತು ಮನದಿಯೇ ಮಾಲಿನಿ ರಮ್ಯೆ ಬಳಲದಿರು.
ಮಾನಿನಿರನ್ನೇ,
ವಲ್ಲಭ.
ಬದುಕಿನ ಮಾನವನ್ನು ಅರ್ಥ ಅಳತೆಯನ್ನು ಅರ್ಥ ಮಾಡಿಕೊಂಡವಳು ನೀನು ಅನ್ನುವ ದೃಷ್ಟಿಯಿಂದ ನಾನು ಮಾನಿನಿ ಅನ್ನುವ ಹಾಗೆ ಸಂಬೋಧಿಸಿ.
ಹ್ಮ್ ಹಾ
ಏನು ಬದುಕಿನ ಮರ್ಮ? ಸುಖ ದುಃಖ, ನೋವು ನಲಿವು ಇವು ಅಮಾವಾಸ್ಯೆ ಹುಣ್ಣಮೆಗಳಂತೆ ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಬರ್ತವೆ.
ಹ್ಮ್
ಸುಖ ಬಂದಾಗ ಹಿಗ್ಗುವುದು, ಕಷ್ಟ ಬಂದಾಗ ಕುಗ್ಗುವುದು. ಸುಖ ಬಂದಾಗ ನನ್ನ ಯೋಗ ಅನ್ನುವುದು, ಕಷ್ಟ ಬಂದಾಗ ನನ್ನ ವಿಧಿ, ಹೀಗೆ ಹಳಿಯುವುದು ಸಾಮಾನ್ಯರ ಸ್ವಭಾವ. ಕಷ್ಟವನ್ನು ಸುಖವನ್ನು ಒಂದಾಗಿ ಏಕಪ್ರಕಾರವಾಗಿ ಸ್ವೀಕರಿಸುವುದು ಸಜ್ಜನರಿಗಿರಬೇಕಾದ ಸಂಕಲ್ಪ. ಸುಖಂ ದುಃಖಂ ಸಮೇ ಕೃತ್ವ, ಗೀತಾಚಾರ್ಯನ ಬೋಧನೆ.
ಹಾ
ಹೀಗೆ ಆಲೋಚಿಸಿದರೆ ನಮಗೆಂದು ಬಂದಿರುವ ಕಷ್ಟವನ್ನು ನಾವು ಎರಡು ಕೈಗಳನ್ನು ನೀಡಿ ಸ್ವಾಗತಿಸಬೇಡವೇ?
ಬೇಕು.
ನಾನು ಏಳು ದಿನಗಳೊಳಗಾಗಿ ಮರಣವನ್ನಪ್ಪಬಹುದಾದ ಶಾಪಕ್ಕೆ ಒಳಗಾದವ. ನಾನು ಮಾಡಿದ ಅಪರಾಧಕ್ಕೆ ಸಿಕ್ಕ ಶಿಕ್ಷೆ ಅದು ಬೇಡ ಅನ್ನುವುದಕ್ಕಾಗುತ್ತದೆ?
ಹ್ಮ್ ಹ್ಮ್
ಬೇವು ಬಿತ್ತಿದವನು ಬೆಲ್ಲದ ಪ್ರತೀಕ್ಷೆಯನ್ನು ಮಾಡಬಹುದೇ ಹೇಳು?
ಆಗಲಾರ
ನಾನು ಕಪ್ಪನ್ನು ಬಿತ್ತಲಿಲ್ಲ, ನನಗೆ ಸಿಹಿ ಸಿಗಲಿಲ್ಲ. ಇರಾವತಿ,
ಪ್ರಭುವೇ.
ಇದುವರೆಗೆ ಪರೀಕ್ಷಿತ ನನಗಾಗಿ ಬದುಕಿದವನಲ್ಲ.
ಹ್ಮ್ ಹ್ಮ್
ನನಗೆ ರಾಜ್ಯ ಬೇಕು, ನನಗೆ ಐಶ್ವರ್ಯ ಬೇಕು, ನನಗೆ ಒಳ್ಳೆ ಹೆಂಡತಿ ಬೇಕು, ನನಗೆ ಒಳ್ಳೆ ಮಕ್ಕಳು ಬೇಕು, ಅದಕ್ಕಾಗಿ ದುಡಿದವನಲ್ಲ.
ಆಹಾ
ನನ್ನವರಿಗೆ ಒಳ್ಳೆಯದಾಗಬೇಕು, ನನ್ನವರಿಗೆ ಸುಖ ಸಂತೋಷ ಸಿಗಬೇಕು. ಒದಗಿದ ಅಧಿಕಾರವನ್ನು ಇನ್ನೊಬ್ಬರಿಗಾಗಿ ಕಟ್ಟಿಕೊಂಡವನು ನಾನು.
ಹ್ಮ್
ಆದರೆ ಕಾಲದೋಷವೋ ಕರ್ಮದೋಷವೋ ನನಗೆ ತಿಳಿದಿಲ್ಲ. ಬೇಟೆಗಾಗಿ ಹೋದವನು ಶೃಂಗಿಯ ಆಶ್ರಮದಲ್ಲಿ ಒಂದರೆ ಘಳಿಗೆ ಒಂದು ಅರೆ ಘಳಿಗೆ ನನಗಾಗಿ ಬದುಕಿಬಿಟ್ಟೆ, ನನಗಾಗಿ ಆಶಿಸಿಬಿಟ್ಟೆ. ಒಂದು ಹನಿ ನೀರು ಬೇಕು, ಸಿಗದಾದಾಗ ಆ ಕಾಮದ ಸ್ಥಾನದಲ್ಲಿ ಕ್ರೋಧ ಬಂತು. ಚಕ್ರವರ್ತಿ ಕೇಳಿದರೆ ನೀರು ಕೊಡುವುದಿಲ್ಲ. ಆ ಮದ ಕ್ರೋಧಕ್ಕೆ ಕಾರಣವಾಯಿತು.
ಹ್ಮ್
ಚಕ್ರವರ್ತಿ ಕೇಳಿದಾಗಲೂ ಒಂದು ಹನಿ ಉದಕವನ್ನು ಕೊಡದವನಿಗೆ ನಾನು ಶಿಕ್ಷೆ ಮಾಡ್ತೇನೆ. ಮಾದಕಾಸವ ದ್ಯೂತ ಮೃಗಯ ಕಾಮಿನಿ ವ್ಯಸನ, ಈ ತಾಣವನ್ನು ನಾನೇ ಕೊಟ್ಟವನು.
ಹ್ಮ್
ಮೃಗಯ ಬೇಟೆಯಾಡಿ, ಮದ ನೀರು ಕೊಡಲಿಲ್ಲ, ನಾನು ಚಕ್ರೇಶ ಅಹಂಕಾರ ಬಂತು, ಕ್ರೋಧ ಉಕ್ಕೇರಿ, ಪರಿಣಾಮವಾಗಿ ಸತ್ತ ಹಾವಿನ ಹೆಣದಿಂದ ಋಷಿಗೆ ಅಲಂಕಾರವನ್ನು ಮಾಡಿದೆ. ನೋಡು, ಇನ್ನೊಬ್ಬರಿಗಾಗಿಯೇ ಬದುಕಬೇಕಾದ ನಾನು ಈ ನನಗಾಗಿ ಬದುಕಿದರ ಪರಿಣಾಮವಾಗಿ ಈ ಭೂಮಿಯ ಬದುಕಿನ ಋಣವನ್ನೇ ಕಳೆದುಕೊಳ್ಳುವ ಸ್ಥಿತಿಗೆ ದೂಡಲ್ಪಟ್ಟು. ಹಾಗಾದರೆ ಹೇಳು, ಇದು ವಿಧಿಯಿಂದ ಆದ ಅನ್ಯಾಯವೇ? ಇದು ನಮ್ಮ ಹಣಬರಹವೇ? ಪ್ರಪಂಚದಲ್ಲಿ ಹಲವು ಬಗೆಯ ಕರ್ಮಶೇಷ ಇರ್ತದೆ, ಪ್ರಾರಬ್ಧ, ಸ್ವೇಚ್ಛಾ ಪ್ರಾರಬ್ಧ ಇರ್ತದೆ, ಪರೇಚ್ಛಾ ಪ್ರಾರಬ್ಧ ಇರ್ತದೆ.
ಆ
ಪ್ರಾರಬ್ಧವನ್ನು ಆಗಾಮಿಯನ್ನು ನಿಯಂತ್ರಿಸುವುದಕ್ಕಾಗುತ್ತದೋ ಇಲ್ಲೋ, ಸಂಚಿತವನ್ನು ನಿಯಂತ್ರಿಸುವುದಕ್ಕಾಗದೇ ಇದ್ದರೂ ಆಗಾಮಿಯನ್ನು ನಿಯಂತ್ರಿಸುವುದಕ್ಕಾಗುತ್ತದೆ, ನನಗೆ ಮಾಡಬಹುದಾಗಿದೆ.
ಹ್ಮ್
ಆದರೆ ನಾನು ಅದರಲ್ಲಿಯೂ ಸೋತೆ. ಆದ್ದರಿಂದ ಯಾರು ಸದಾ ವಂದ್ಯರೋ ಆ ಋಷಿಮುನಿಗಳ ವಚನ ಹುಸಿ ಹೋಗದಂತೆ ನಾವು ನೋಡಿಕೊಳ್ಳಬೇಕಾದದ್ದು ನಮ್ಮ ಹೊಣೆಯೂ ಹೌದು.
ಆ ಏನು?
ಆದರೆ ಈ ಪ್ರಪಂಚದಲ್ಲಿ ಪರೀಕ್ಷಿತ ಬದುಕಿ ಉಳಿಯಬೇಕಾದವ ಹೌದೆಂದಾದರೆ ನನ್ನನ್ನು ಬದುಕಿಸುವ ಹೊಣೆ ಯಾರಿಗೆ? ನೀನು ಅನವರತವು ಪ್ರಾರ್ಥಿಸುತ್ತಿರುವ ವನಮಾಲೆ, ಉತ್ತರೆಯ ಗರ್ಭದಲ್ಲಿ ಹೆಣವಾದವನು ನಾನು. ಸತ್ತ ಪಿಂಡವಾಗಿ ಹೊರಗೆ ಗರ್ಭಸ್ರಾವವಾಯಿತೆ.
ಹಾ ಹಾ
ಪರಿಪೂರ್ಣವಾದ ಬೆಳವಣಿಗೆಯಿಂದ ಸಕಲಾಂಗ ಸೌಂದರ್ಯದಿಂದ ಪರೀಕ್ಷಿತ ಜನ್ಮಕ್ಕೆ ಬಂದ. ಹೇಗಾಯಿತು? ಪಾಂಡವ ಪ್ರತಿಷ್ಠಾಪನಾಚಾರ್ಯ ನಾನು ಅನ್ನುವಾಗ ಯಾವನು ಉದ್ಘೋಷಿಸಿದನು, ಕುಂತಿಯ ಮಕ್ಕಳು ನನ್ನ ಭಾವಂದಿರು, ಪಾಂಡವ ನನ್ನ ಪಂಚ ಪ್ರಾಣಗಳು, ಹೀಗೆ ದಿಕ್ಕು ದೆಸೆಗಳು ಕೇಳುವಾಗ ಯಾವನು ಘೋಷಿಸಿದನು, ಆ ಕೃಷ್ಣನ ಕರುಣೆಯಿಂದ ಸಾಧ್ಯ ಆಯಿತು.
ಹ್ಮ್ ಹಾ
ಹಾಗಾದರೆ ಛೇದಿಸಲ್ಪಟ್ಟ ಪಿಂಡವಾದರೂ ಸಸೂತ್ರವಾದ ಹುಟ್ಟನ್ನು ಪಡೆಯುತ್ತದೆ ಅಂತಾದರೆ, ಶಾಪಗ್ರಸ್ತನಾದ, ಶಾಪದಿಂದ ನೊಂದ, ಶಾಪದಿಂದ ಬೆಂದ ಈ ಪರೀಕ್ಷಿತನ ಬದುಕೆನ್ನುವ ಬರಿಯ ಕೊರಡು ಚಿಗುರಲಾರದೆಯೇ? ಆದ ಕಾರಣ ನೀನು ಕೃಷ್ಣನನ್ನು ಪ್ರಾರ್ಥಿಸು, ನೋಯಬೇಡ, ಕಣ್ಣೀರುಗಳೇ.
ಹ್ಮ್ ವಲ್ಲಭ,
ಉಲ್ಲಬನಿಗೆಲ್ಲ ಬಿಟ್ಟು ಸಲ್ಲ ಹೋಗಲಿ
ಕೂಡದು
ಎಲ್ಲ ಬಿಟ್ಟು ಹೋಗ ಸಲ್ಲಲಿಗೆ ಕುಲ್ಲ ಬಂದ ಬಿಡಗೆ ಸಲ್ಲುವ ಉಂಡಾಗಿ ಹೊರಗೆ ವಲ್ಲಭನಿಗೆಲ್ಲ ಬಿಟ್ಟು ಸಲ್ಲ ಹೋಗಲಿಗೆ ಬರುವೆ.
ಪ್ರಭುವೇ, ಆ ಶ್ರೀಕೃಷ್ಣ ಪರಮಾತ್ಮ ನಿನ್ನ ಮಾಂಗಲ್ಯ ಭಾಗ್ಯವನ್ನು ಉಳಿಸಿಕೊಡ್ತಾನೆ, ನಿನ್ನ ಹಣೆಯ ಕುಂಕುಮದ ಸೌಭಾಗ್ಯವನ್ನು ಕಾಪಾಡುತ್ತಾನೆ ಅನ್ನುವುದು ನಿಮ್ಮ ಧ್ವನಿ. ಹಾಗೆ ಆಯಿತು ಅಂತಾದರೆ ಸಂತೋಷ ಪ್ರಭುವೇ.
ಹ್ಮ್
ಹಾಗೆ ಆಗಬೇಕು ಅನ್ನುವ ಹಾಗೆ ಬಯಸುವವಳು ನಾನು. ಆದರೆ ಪ್ರಾಸಂಗಿಕವಾಗಿ ನೀವೇ ಆಡಿ ತೋರಿಸಿದ್ರಲ್ಲ,
ಹ್ಮ್
ಋಷಿವಾಕ್ಯವನ್ನು ಸತ್ಯ ಮಾಡಬೇಕಾದದ್ದು ಮರ್ತ್ಯರಾಗಿ ನಮಗೆ ಕರ್ತವ್ಯ. ರಸೆಯಲ್ಲಿ ಋಷಿವಾಕ್ಯ ಹುಸಿಯಾಗುವುದಕ್ಕುಂಟೆ?
ಹ್ಮ್
ಯಾವ ಕಾಲಕ್ಕೂ ಇಲ್ಲ.
ಹೌದೆಂದಾದರೆ ನನಗೆ ಮರಣ ಕಟ್ಟಿಟ್ಟ ಬುತ್ತಿ.
ಅದೇ ಆಯಿತು ಅಂತಾದರೆ
ಏಳು ದಿವಸದ ಒಳಗಾಗಿ ಪರೀಕ್ಷಿತ ಆಗುತ್ತಾನೆ ಹೆಣ.
ಕೂಡದು. ಅಂತಹ ಅಮಂಗಳದ ವಾಕ್ಯವನ್ನು ಆಡುವುದಕ್ಕೆ ಮುಂದಾಗದಿರಿ ಪ್ರಭುವೇ. ನಿಮ್ಮ ಪ್ರಾಣ ಪತನವಾಯಿತು ಅಂತಾದರೆ ಮತ್ತೆ ಇರಾವತಿಗೆ ವೈಧವ್ಯ ದೀಕ್ಷೆ ಇಲ್ಲ. ಯಾವ ಹೆಣ್ಣು ಮಗಳಾದರೂ ಸರಿ ಬದುಕಿನಲ್ಲಿ ಇಂತಹದ್ದನ್ನು ಅಪೇಕ್ಷೆ ಪಟ್ಟುಕೊಳ್ಳುವುದಿಲ್ಲ, ಸಹಿಸಿಕೊಳ್ಳುವುದಿಲ್ಲ. ಸುಮಂಗಲೆಯಾಗಿ ಪ್ರಾಣವನ್ನು ಕಳೆದುಕೊಳ್ಳಬೇಕೆನ್ನುವ ಹಾಗೆ ಬಯಸಿ ಬದುಕು ಕಳೆದವಳು ಇರಾವತಿ. ನಿಮ್ಮನ್ನು ಉಳಿದು ನಿಮ್ಮನ್ನು ಕಳೆದುಕೊಂಡು ಹೋದ ಕ್ಷಣವೂ ನಾನು ಬದುಕಿರಲಾರೆ ಪ್ರಭುವೇ, ಬದುಕಿರಲಾರೆ. ಯಾವತ್ತೂ ನಿಮ್ಮಲ್ಲಿ ಬಾಯಿ ಬಿಟ್ಟು ಏನನ್ನು ಕೇಳಿದವಳಲ್ಲ. ಒಂದು ಉಪಕಾರ ಮಾಡ್ತೀರಾ? ಒದಗಿ ಬರಬಹುದಾದ ಮರಣದಲ್ಲಿ ಮೃತ್ಯು ಸ್ವರೂಪನಾಗಿ ಒದಗಿ ಬರಬಹುದಾದ ತಕ್ಷಕನ ದಂಶನಕ್ಕೆ ತುತ್ತಾಗುವುದಕ್ಕೆ ನಿಮ್ಮ ಜೊತೆಯಲ್ಲಿ ನನಗೂ ಒಂದು ಅವಕಾಶ ಬೇಕು.
ಹೊಣೆ ಇಲ್ಲವೇನು ನಿನಗೆ?
ರಮೆಯೇ ಹೊಳೆಯು ನಿನಗೆ ಚಿನ್ನರ ಹೊಳೆಯೇ ಮೂಲೆ ಮನ್ನಿಸುವರು.
ಇನ್ನು ಶ್ರೀ ಪದ್ಮನಾಭನ ಸನ್ನಿಧಿಯ ಬೇಡರೆ ರಾಜ್ಯವನ್ನು ಜನಮೇಜಯಗೆ ಕೊಡುವು. ಮುನ್ನಡೆ ಧರ್ಮದಿ ಪಾಲಿಸಲಿ ರದೆಯೇ ಹೊಣೆಯು ನಿನಗೆ.
ಇನ್ನು ಮುಂದೆ ಆ ನುಡಿಯನ್ನಾಡದಿರು. ಪತಿಯಾದಂತಹ ಪಾಂಡು ಮರಣಿಸಿದ ಕಾಲಕ್ಕೆ ಮಾದ್ರಿ ಸಹಗಮನವನ್ನು ಗೈದಿದ್ದ.
ಹ್ಮ್
ಕುಂತಿದೇವಿ ಮಾದ್ರಿಯ ಮಕ್ಕಳ ಸಹಿತವಾಗಿ ತನ್ನ ಮಕ್ಕಳನ್ನು ತನ್ನ ಮಕ್ಕಳಂತೆ ಪೊರೆದು ಲೋಕದಲ್ಲಿ ಆದರ್ಶ ತಾಯಿಯಾಗಿ ಮೆರೆದಿದ್ದಾಳೆ.
ಹ್ಮ್
ನೀನು ಆದರ್ಶವಾಗಿ ಸ್ವೀಕರಿಸಬೇಕಾದದ್ದು ಮಾದ್ರಿದೇವಿಯ ನಡತೆಯನ್ನಲ್ಲ, ಕುಂತಿದೇವಿಯ ನಡತೆಯನ್ನು. ಯಾಕೆ?
ಯಾಕೆ?
ತನ್ನ ಪತಿಯ ಅಗಲಿಕೆಯ ನೋವನ್ನಾದರೂ ಸಹಿಸಿ ಮಕ್ಕಳನ್ನು ಬೆಳೆಸುವಲ್ಲಿ ತಾನು ತನ್ನ ಜೀವನವನ್ನು ಗಂಧದ ಕೊರಳಿನಂತೆ ತೇದುದರ ಪರಿಣಾಮವಾಗಿ ಪಂಚ ಪಾಂಡವರನ್ನುವಂಥ ಅನರ್ಘ್ಯ ರತ್ನಗಳು ಈ ಲೋಕಕ್ಕೆ ಕೊಡಮಾಡಲ್ಪಟ್ಟಿವೆ.
ಹ್ಮ್
ನಮಗೂ ನಾಲ್ವರು ಮಕ್ಕಳಿದ್ದಾರೆ. ಅವರ ಹೊಣೆ ನಾವು ಹೊರಬೇಡವೇ?
ಹೊರಬೇಕು.
ಅನೈಚ್ಛಿಕವಾದ ಮರಣದ ಹಾಸುಗೆಯನ್ನು ನಾನು ಏರಿಕೊಳ್ತೇನೆ. ಅವರನ್ನು ಬೆಳೆಸಬೇಕಾದ ಹೊಣೆ ಯಾರಿದೆ?
ತಾಯಿಯಾಗಿ ನನಗೆ.
ಒಂದು ಮಾತನ್ನು ನೀನು ತಿಳ್ಕೊಳ್ಬೇಕು. ನಿನಗೆ ಗೊತ್ತಿಲ್ಲ ಅಂತ ಹೇಳುವುದಲ್ಲ, ನನಗೆ ತಿಳಿದಿದ್ದಕ್ಕಾಗಿ ಹೇಳುವುದು.
ಏನದು?
ತಂದೆಯನ್ನು ಕಳೆದುಕೊಂಡ ಮಕ್ಕಳು ಯಾವ ಕಾಲಕ್ಕೂ ತಬ್ಬಲಿಗಳಾಗುವುದಿಲ್ಲ. ಯಾಕೆ? ತಂದೆಯ ಪ್ರೀತಿ ವಾತ್ಸಲ್ಯವನ್ನು ಸೇರಿಸಿ ಕೊಡಬಹುದಾದಷ್ಟು ಪ್ರೀತಿ, ಮಮತೆ, ವಾತ್ಸಲ್ಯ ತಾಯಿಯ ಹೃದಯದಲ್ಲಿ ಇರುತ್ತದೆ.
ಆ
ಆದರೆ ತಾಯಿಯನ್ನು ಕಳೆದುಕೊಂಡ ಮಕ್ಕಳು ತಬ್ಬಲಿಗಳಾಗಿ ಬಿಡ್ತಾರೆ. ಯಾಕೆ? ಬೆಲೆ ಕಟ್ಟಲಾಗದ ಮಾತೃ ಮಮತೆಯನ್ನು ತಂದೆಯಾದವ ಯಾವ ಕಾಲಕ್ಕೂ ತುಂಬಿಕೊಡಲಾರ.
ಇಲ್ಲ.
ನಾನು ಸತ್ತರೆ ನನ್ನ ಮಕ್ಕಳು ತಬ್ಬಲಿಗಳಾಗುವುದಿಲ್ಲ. ನಮ್ಮೊಂದಿಗೆ ನೀನೂ ಇಲ್ಲವಾದರೆ ನಮ್ಮ ಕರುಳ ಕುಡಿಗಳಿಗೆ ಏನು ಗತಿ ಹೇಳು? ಅವರು ಬೆಳೆಯಬೇಕಾದವರು, ಬಾಳಿ ಬೆಳಗಬೇಕಾದವರು.
ಹಾ
ಆದ ಕಾರಣ ನೀನು ನಮ್ಮ ಅಗಲಿಕೆಯ ನೋವನ್ನು ಸಹಿಸಿಕೊಂಡು ಅವರ ಉತ್ತರೋತ್ತರಕ್ಕಾಗಿ ನಿನ್ನ ಜೀವನವನ್ನು ಮುಡಿಪಾಗಿರಿಸಬೇಕು. ನನ್ನ ಕಾಲಾನಂತರ ಹಿರಿಯ ಮಗನಾದಂತಹ ಜನಮೇಜಯನಿಗೆ ಈ ತಿರೆಯ ಅಧಿಕಾರವನ್ನು ವಹಿಸಿಕೊಡು. ಸದ್ಧರ್ಮದಿಂದ ಸತ್ಯಾತ್ಮನಾಗಿ ದೈವಭೀರುವಾಗಿ ಆಳ್ವಿಕೆಯನ್ನು ಮಾಡುವಂತೆ ಅವನನ್ನು ಬೆಳೆಸು.
ಹಾ
ಮತ್ತೊಂದು ಕಟ್ಟೆಚ್ಚರ,
ಏನು?
ತಪ್ಪಿಯು ತಕ್ಷಕ ದಂಶನದಿಂದ ಪರೀಕ್ಷಿತ ಸತ್ತು ಹೋಗಿದ್ದಾನೆ, ನಿನ್ನ ಅಪ್ಪಯ್ಯ ಸತ್ತು ಹೋಗಿದ್ದಾನೆ ಅನ್ನುವ ಯಥಾರ್ಥವನ್ನು ನಮ್ಮ ಮಕ್ಕಳಿಗೆ ತಿಳಿಸಬೇಡ. ಅದು ಅವರ ಹೃದಯದಲ್ಲಿ ಸೇಡನ್ನು ಹುತ್ತಗಟ್ಟಿಸುತ್ತದೆ, ಅದು ಅವರಿಗೆ ಅಮಂಗಳವಾಗುತ್ತದೆ. ಆದ್ದರಿಂದ ನೀನು ಬದುಕಬೇಕು, ನೀನು ಬಾಳಬೇಕು, ಈ ಸಮಗ್ರ ಭರತ ವರ್ಷದ ಮಾಂಗಲ್ಯವಾಗಿ ನೀನು ಉಳಿಯಬೇಕು. ಇರಾವತಿ,
ವಲ್ಲಭ,
ನಿನ್ನಂತಹ ಮಡದಿ ಮಣಿ ಸಿಕ್ಕಿದ್ದಕ್ಕಾಗಿ ನಾನು ಸಂತೋಷ ಪಡ್ತೇನೆ. ಸತ್ಯ ಹೇಳಬೇಕಾದ್ರೆ ನಿನ್ನೊಂದಿಗೆ ಬದುಕಿ ನನಗೆ ತೃಪ್ತಿ ಆಗಲಿಲ್ಲ. ಹಾಗೆಂದು ನಿನ್ನನ್ನು ಕಳೆದುಕೊಂಡು ಹೋಗುವುದು, ಸಾವಿನ ಮನೆಯನ್ನು ಸೇರುವುದು ನನಗೆ ಅನಿವಾರ್ಯ. ಒಂದು ವೇಳೆ
ಏನು
ಭಗವಂತ ನನಗೆ ಮರುಹುಟ್ಟೊಂದನ್ನು ಕೊಡುತ್ತಾನೆ ಅಂತಾದರೆ ರಾಜ್ಯ ಬೇಡ, ಅಧಿಕಾರ ಬೇಡ, ಐಶ್ವರ್ಯ ಬೇಡ, ಷಡ್ರಸೋಪೇತವಾದ ಭೋಜನವನ್ನುಣ್ಣುವಂತಹ ಭವನ ಬೇಡ.
ಹ್ಮ್
ನೀನು ನನ್ನ ಹೆಂಡತಿಯಾಗಿ ಸಿಕ್ಕಿದರೆ ಸಾಕು. ಏಳು ದಿವಸ ಕಳೆದ ಮೇಲೆ ಹ್ಮ್ ಅಳುಬೇಡವೆ.
ಸತ್ಯವನ್ನು ಸ್ವೀಕಾರ ಮಾಡುವುದಕ್ಕೆ ಆಗುವುದಿಲ್ಲ ಪ್ರಭುವೇ.
ನನ್ನನ್ನು ಮರಣ ಬಂದು ಎದೆ ತಟ್ಟುವ ಕಾಲಕ್ಕೆ ನಿನ್ನ ನಗುಮುಖ, ನಿನ್ನ ಮೃದು ಮಧುರವಾದ ಮಾತು, ಸುಗಂಧ ಬೀರುವ ನಿನ್ನ ಉಸಿರು,
ನಿಮ್ಮನ್ನು ಹೇಗೆ ಕಳುಹಿಸಿಕೊಡಲಿ?
ನಿನ್ನ ಮೃದುವಾದ ಸ್ಪರ್ಶ ಸೌಭಾಗ್ಯ. ಛ, ಅವಳಿಗೆ ಧೈರ್ಯ ಬರಬೇಕು, ನನ್ನ ಕಣ್ಣುಗಳು ಒದ್ದೆಯಾಗ ಕೂಡದು ಅನ್ನುವ ಹಾಗೆ ನಾನು ಎಷ್ಟು ಪ್ರಯತ್ನ ಪಟ್ಟರು ಒಂದು ಹನಿಕೆ ಮೇಲೆ ಜಾರಿಯೇ ಹೋಯಿತು. ಇಲ್ಲ, ಇನ್ನು ಏಕಸ್ತಂಭ ಮಂದಿರವನ್ನು ಹೊಕ್ಕಬೇಕು.